ಎಲ್ಲರಿಗೆ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮ್ಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಎಫೆಸದವರ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನೈದನೇ ವಚನ. ಆದ ಕಾರಣ ನೀವು ನಡೆದುಕೊಳ್ಳುವ ರೀತಿಯನ್ನು ಕುರಿತು ಚೆನ್ನಾಗಿ ನೋಡಿಕೊಳ್ಳಿರಿ, ಜ್ಞಾನ ಇಲ್ಲದವರ ಹಾಗಿದೆ ಜ್ಞಾನವಂತರಾಗಿರಿ. ಈ ದಿನಗಳು ಕೆಟ್ಟುಗಳಾಗಿವೆ, ಆದುದರಿಂದ ಕಾಲವು ಸುಮ್ಮನೆ ಕಳೆದುಕೊಳ್ಳದೆ ಅದನ್ನು ಬೆಲೆಯುಳ್ಳದೆಂದು ಉಪಯೋಗಿಸಿಕೊಳ್ಳಿರಿ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ಈ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾರೆ ಪ್ರಿಯರೇ. ಸಮಯವನ್ನು ಒಳ್ಳೆ ರೀತಿಯಾಗಿ ನಾವು ಉಪಯೋಗಿಸ್ಕೊಳ್ಬೇಕಂತೆ ಪ್ರಿಯರೇ. ನಾವು ಸುಮ್ಮನೆ ವ್ಯರ್ಥ ಮಾಡಲ್ಲ ಹಾಗೆ ನಮ್ಮ ಸಮಯಗಳನ್ನು ನಾವು ಒಳ್ಳೆ ರೀತಿಯಾಗಿ ನಾವು ಉಪಯೋಗಿಸ್ಬೇಕಂತೆ ಪ್ರಿಯರೇ. ನಮ್ಮ ಜೀವಿತದಲ್ಲಿ ನಾವು ಕೆಲವು ಮಾತುಗಳನ್ನ ಆಡುವುದು ಅದು ಸಮಯ ವ್ಯರ್ಥ ಆಗಿ ಹೋಗುತ್ತೆ. ಇನ್ನೊಬ್ಬರು ಹಿಂದೆ ಆಡೋದು ಅದು ಸಮಯನು ಉಪಯೋಗಿಸೋದು ವ್ಯರ್ಥ ಆಗಿ ಹೋಗುತ್ತೆ. ಅದೇ ಅದೇ ನಮ್ಮ ಜೀವನ ಅನ್ಕೊಳ್ತೀವಿ ಪ್ರಿಯರೇ. ಆದ್ರೆ ದೇವ್ರ ವಾಕ್ಯ ಏನ್ ಹೇಳ್ತದೆ, ಸಮಯನು ವ್ಯರ್ಥ ಮಾಡಿಕೊಳ್ಳದೆ ಅದನ್ನು ಒಳ್ಳೇದೆಂಬುದಾಗಿ ನೀವು ಉಪಯೋಗಿಸಿಕೊಳ್ಳಿರಿ. ನೀವು ಜ್ಞಾನ ಇಲ್ಲದ ಹಾಗೆ ನೀವು ಜೀವಿಸಬೇಡಿರಿ, ಜ್ಞಾನಗಳಾಗಿ ನೀವು ಜೀವಿಸ್ರಿ. ಅದು ಒಳ್ಳೇದೆಂಬುದಾಗಿ ಸಮಯ ವ್ಯರ್ಥ ಮಾಡಲ್ದ ಹಾಗೆ ನೀವು ಎಲ್ಲ ಸಮಯಗಳನ್ನು ಅದು ಒಳ್ಳೆಯದಾಗಿ ಉಪಯೋಗಿಸಿಕೊಳ್ಳಿರಿ ಎಂಬುದಾಗಿ ದೇವರು ನಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಿದ್ರಿ ಪ್ರಿಯರೇ. ಕೆಲವು ವಿಷಯಗಳಲ್ಲಿ, ಕೆಲವು ನಮ್ಮ ಸಂದರ್ಭಗಳಲ್ಲಿ, ನಮ್ಮ ಜೀವಿತದಲ್ಲಿ ನಡೆಯುವಂಥ ಪ್ರತಿಯೊಂದು ಸಂಗತಿಗಳು ಅವು ಎಂತವು ಅಂದ್ರೆ, ಇನ್ನೊಬ್ಬರ ಬಗ್ಗೆ ಮಾತಾಡೋದಾಗ್ಲಿ, ಯಾವುದಾದ್ರು ವ್ಯರ್ಥ ಆದ ಮಾತುಗಳಾಗ್ಲಿ, ಯಾವ್ದಾದ್ರು ಆಗಲ್ಲಂತ ಜೀವಿತದಲ್ಲಿ ನಮ್ಮ ಆಗುತ್ತೆ ಎಂಬುದಾಗಿ ನಾವು ಆ ರೀತಿ ಆಲೋಚನೆಗಳು ಮಾಡಿ ಯಾರಾದ್ರ ಮುಂದೆ ನಾವು ಏನಾದ್ರೂ ವಿಷಯದಲ್ಲಿ ನಾವು ಅದು ವ್ಯರ್ಥ ಆಗಿ ಹೋಗುವಂಥ ಮಾತುಗಳನ್ನೇ ಆಡ್ತಾ ಇರ್ತೀವಿ ಪ್ರಿಯರೇ. ಆದ್ರೆ ಅಂಥ ಮಾತುಗಳನ್ನು ಆಡಲ್ಲ ಹಾಗೆ ದೇವ್ರು ಕೊಟ್ಟಿರುವಂಥ ಸಮಯವನ್ನು ನಾವು ಅದನ್ನು ವ್ಯರ್ಥ ಆಗಿ ಹೋಗಲ್ಲ ಹಾಗೆ ಅದು ಒಳ್ಳೆಯದೆಂಬುದಾಗಿ ನಾವು ಉಪಯೋಗಿಸಿಕೊಳ್ಳಬೇಕು ಪ್ರಿಯರೇ. ಜ್ಞಾನವಂತಗಳ ಜ್ಞಾನವಂತರಾಗಿ ನಾವು ಜೀವಿಸ್ಬೇಕು ಪ್ರಿಯರೇ. ಜ್ಞಾನಿಗ ಜ್ಞಾನಹೀನರ ಹಾಗೆ ನಾವು ಜೀವಿಸುವಂತರಾಗಿರ್ಬಾರ್ದು ಪ್ರಿಯರೇ. ದೇವ್ರು ನಮ್ಗೆ ಅದ್ಭುತ ರೀತಿಗೆ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ನಾವು ಎಲ್ಲಾ ವಿಷಯದಲ್ಲಿ, ಎಲ್ಲಾ ದಿನಗಳಲ್ಲಿ, ಎಲ್ಲಾ ಗಂಟೆಗಳು, ನಿಮಿಷಗಳು, ಯಾವ ವಿಷಯದಲ್ಲಿ ಯಾವ ರೀತಿಯಾಗಿ ನಮ್ಗೆ ಜೀವಿಸ್ಬೇಕೆಂಬುದಾಗಿ ದೇವ್ರು ನಮ್ಗೆ ಅದ್ಭುತ ರೀತಿಗೆ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ಎಲ್ಲಾ ಸಮಯಗಳು ನಾವು ಒಳ್ಳೆಯದಾಗಿ ನಾವು ಉಪಯೋಗಿಸುವಾಗ ದೇವರು ನಮ್ಮ ಜೀವಿತದಲ್ಲಿ ಎಲ್ಲವನ್ನು ಒಳ್ಳೆಯದಾಗಿ ನಡೆಯುವಂತೆ ನಮಗೆ ಜ್ಞಾನ, ವಿವೇಕವನ್ನು ಕೊಡುವಂತ ದೇವ್ರ ಪ್ರಿಯರೇ. ಪ್ರಿಯರೇ, ಒಬ್ಬ ಒಂದು ಊರಲ್ಲಿ ಒಂದು ಕುಟುಂಬದಲ್ಲಿ ಇಮ್ಮಾನುವೇಲ್ ಎಂಬ ಒಬ್ಬ ವ್ಯಕ್ತಿಯು ಒಳ್ಳೆಯ ಒಂದು ಕಲಾಕಾರ, ಅಂದ್ರೆ ಒಳ್ಳೆ ಒಳ್ಳೆ ಚಿತ್ರ ಬಿಡಿಸುವಂತ ಒಬ್ಬ ವ್ಯಕ್ತಿಯಾಗಿದ್ದನು ಪ್ರಿಯರೇ. ಅವನು ಚಿತ್ರ ಬಿಡಿಸುವಂತ ವ್ಯಕ್ತಿ ಅಂದ್ರೆ ತುಂಬಾ ಒಳ್ಳೆ, ಅವನಿಗೆ ಏನ್ ಬೇಕಾದ್ರೂ ಚಿತ್ರ ಬಿಡಿಸುವಂತ ಒಬ್ಬ ವ್ಯಕ್ತಿ. ಅವನು ಎಂತ ಬಿಸ್ನೆಸ್ ಮಾಡ್ತಾನಂದ್ರೆ ಒಂದು ಇಪ್ಪತ್ತು ಡಾಲರ್ ಚಿತ್ರ ಬಿಡಿಸಿದ್ರೆ ಅವನಿಗೆ ಹದಿನಾರು ಸಾವಿರ ಸಂಬಳ ಸಿಗ್ತಾ ಇತ್ತು ಪ್ರಿಯರೇ. ಆ ಹದಿನಾರು ಸಾವಿರ ಸಂಬಳ ಸಿಗುದು ಸಿಗುವಾಗ ಒಂದು ಡಾಲರ್ ನೋಟ್ ಅಂದ್ರೆ ಅದೊಂದು ಡೂಪ್ಲಿಕೇಟ್ ನೋಟನ್ನು ಅವನು ಉಪಯೋಗಿಸುವಂತ ಒಂದು ಒಳ್ಳೆ ಚಿತ್ರವನ್ನು ಬಿಡಿಸಿದ್ನು. ಅದೇ ಬಿಸ್ನೆಸ್ ಎಂಬುದಾಗಿ ಅವನು ತಿಳಿದುಕೊಂಡು ಅದೇ ಒಂದು ಡಾಲರ್ ನೋಟನ್ನು ಉಪಯೋಗ ಉಪಯೋಗಿಸುವಾಗ ಅದು ಒಂದು ಇಪ್ಪತ್ತು ಡಾಲರನ್ನು ತಯಾರು ಮಾಡುವಂಥ ಹದಿನಾರು ಸಾವಿರಕ್ಕಿಂತಲೂ ಮತ್ತು ಇದು ಒಂದು ಓಡ ನೋಟನ್ನು ಅವನು ತಯಾರಿಸುವಂತ ಒಂದು ಎರಡು ಸಮಯ ಒಂದೇ ಆಗಿತ್ತು ಪ್ರಿಯರೇ. ಅವನು ಆ ದಾರಿಯನ್ನು ಬಿಟ್ಟು ಈ ದಾರಿಯನ್ನು, ಕೆಟ್ಟ ದಾರಿಯನ್ನು ಹಿಡಿದುಕೊಂಡು ಅವನು ಓಡ ನೋಟನ್ನು ಅವನು ತಯಾರು ಮಾಡ್ತಿದ್ದನು ಪ್ರಿಯರೇ. ತಯಾರು ಮಾಡುವಾಗ ಒಂದು ಇಪ್ಪತ್ತು ನೋಟನ್ನು ಕೊಟ್ಟು ಅವನ ಮನೆಯಲ್ಲಿರುವಂಥ ಒಬ್ಬ ಏನಂದ್ರೆ ಅವನು ನೌಕರಿ ಅಂದ್ರೆ ಅವನು ಕೆಲಸ ಮಾಡುವಂತ ಒಬ್ಬ ವ್ಯಕ್ತಿಗೆ ಅವನು ಡಾಲರ್ನು ಕೊಟ್ಟು ಅಂಗಡಿಗೆ ಕಳಿಸ್ತಾನೆ ಪ್ರಿಯರೇ. ಅಂಗಡಿಗೆ ಕಳಿಸುವಾಗ ಅವನು ಬೇಕಾಗಿರೋದನ್ನೆಲ್ಲವನ್ನು ತಗೊಂಡುಕೊಂಡು ತೆಗೆದುಕೊಂಡು ಬರುವಾಗ ಅವನು ಡೋಲ ನೋಟನ್ನು ಕೊಟ್ಟು ಬರುವಂತ ಸಮಯದಲ್ಲಿರುವಂಥ ಹೆಣ್ಮಗಳಿಗೆ ಕೈಯಲ್ಲಿ ಕೊಟ್ಟಾಗ ಹೆಣ್ಮಗಳು ನೋಡಿದ್ರು, ಇದು ಒಂದು ಕೆಲ್ಸಕ್ಕೆ ಬಾರಲ್ಲ ಅಂತ ನೋಟ್ ಎಂಬುದಾಗಿ ಕಂಡು ಹಿಡಿದು ಇಮಿಡಿಯೇಟ್ಲಿ ಅವ್ರು ಏನ್ ಮಾಡಿದ್ರು ಅಂದ್ರೆ ಪೊಲೀಸ್ ಕೇಸ್ ಮಾಡಿ ಅದು ಯಾರು ತಯಾರು ಮಾಡುವುದು, ಎಲ್ಲಿದೆ ಎಂಬುದಾಗಿ ಎಲ್ಲ ಇನ್ಕ್ವೈರಿ ಮಾಡಿದಾಗ ಅಲ್ಲಿ ಆ ಮನುಷ್ಯನನ್ನು ಹಿಡ್ಕೊಟ್ಟಿದ್ರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಆ ಮನುಷ್ಯನು ಸೆರೆ ಮನೆಗೆ ಹಾಕಿದ್ರು. ಅವ್ನು ಮಾಡಿರೋಂಥ ಪ್ರಯಾಸ ಕೆಲಸವು ಎಲ್ಲವನ್ನು ವ್ಯರ್ಥ ಆಗಿ ಹೋಗಿತ್ತು, ಸಮಯ ಎಲ್ಲ ವ್ಯರ್ಥ ಆಗಿ ಹೋಗಿತ್ತು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಅವನಿಗೆ ಹದಿನಾರು ಇಪ್ಪತ್ತು ಡಾಲರಲ್ಲಿ ಹದಿನಾರು ಸಾವಿರ ಸಂಬಳ ಸಿಗೋದನ್ನು ಬಿಟ್ಟು ಅವನು ಬೇರೆ ದಾರಿಯಲ್ಲಿ ಹೋಗಿ ಅವನು ಸಮಯ ಎಲ್ಲವನ್ನು ವ್ಯರ್ಥ ಮಾಡಿಕೊಂಡಿದ್ರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಅಂತ ಸ ಅಂಥ ವಿಷಯದಲ್ಲಿ ನಮ್ಮ ಜೀವಿತದಲ್ಲಿ ಅಂಥ ಸಂದರ್ಭಗಳು ಅಂಥ ಸಮಯಗಳು ಬಂದಾಗ ನಾವು ಕೆಟ್ಟ ದಾರಿಯಲ್ಲಿ ಹೋಗಿ ವ್ಯರ್ಥ ವ್ಯರ್ಥ ಆಗಿ ಹೋಗಲ್ಲಂಥ ಕೆಲಸಗಳನ್ನು ಮಾಡಿ ನಮ್ಮ ಜೀವನವನ್ನು ವ್ಯರ್ಥ ಮಾಡಿಕೊಳ್ಬಾರ್ದು ಪ್ರಿಯರೇ. ನಮ್ಗೆ ದೇವ್ರು ಕೊಟ್ಟಂಥ ಸಮಯದಲ್ಲಿ ನಾವು ಅದು ಒಳ್ಳೇದೆಂದು ನಾವು ಉಪಯೋಗಿಸಿಕೊಂಡು ನಾವು ದೇವರು ನಮಗೆ ಪ್ರತಿಯೊಂದು ದಿನದಲ್ಲಿ ಹೊಸ ಹೊಸ ಕಾರ್ಯಗಳನ್ನು ಮಾಡುವಾಗ ನಾವು ದೇವ್ರ ಚಿತ್ತ ಏನಿದೆ ಎಂಬುದಾಗಿ ತಿಳಿದುಕೊಂಡು ಆತನ ಮಾರ್ಗದಲ್ಲಿ ನಡೆದು ನಾವು ಎಲ್ಲ ಸಮಯದಲ್ಲಿ ದೇವರು ದೇವ್ರಿಗೋಸ್ಕರ ಉಪಯೋಗಿಸಿ ನಾವು ಎಲ್ಲ ವಿಷಯದಲ್ಲಿ ನಾವು ಆತನಂತೆ ಆತನ ವಾಕ್ಯಗಳು ಹಿಡ್ಕೊಂಡು ನಾವು ಉಪಯೋಗಿಸುವಾಗ ಪ್ರತಿಯೊಂದು ವಿಷಯದಲ್ಲಿ ದೇವರು ನಮಗೆ ಅದ್ಭುತ ರೀತಿಯಾಗಿ ನಡೆಸುವಂತ ದೇವ್ರ ಪ್ರಿಯರೇ. ನಾವು ಮುಂಜಾನೆ ಸಮಯದಲ್ಲಿ ಈ ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರು ಪ್ರಿಯರೇ, ಪ್ರತಿಯೊಂದು ವಿಷಯದಲ್ಲಿ ನೀವು ಸಮಯವನ್ನು ವ್ಯರ್ಥ ಮಾಡಿಕೊಳ್ಳಲ್ಲ ಹಾಗೆ ಎಲ್ಲವನ್ನು ಒಳ್ಳೇದೆಂಬುದಾಗಿ ಎಲ್ಲವನ್ನು ಉಪಯೋಗಿಸುವಾಗ ದೇವ್ರ ಚಿತ್ತ ಅನುಸಾರವಾಗಿ ದೇವ್ರ ಮಾರ್ಗದಲ್ಲಿ ನಡೆಯುವುದಾಗ್ಲಿ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಎಂಬುದಾಗಿ ನಾವು ಜ್ಞಾನವಂತರಾಗಿ ಜೀವಿಸುವಾಗ ದೇವ್ರು ನಮ್ಮ ಜೀವಿತದಲ್ಲಿ ಒಳ್ಳೆ ಕಾರ್ಯಗಳನ್ನು ಮಾಡುತ್ತಾ ಒಳ್ಳೆ ರೀತಿಯಾಗಿ ನಮ್ಮ ನಡೆಯುವಂತೆ ನಮಗೂ ಆ ಸಹಾಯ ಮಾಡಿ ನಮ್ಮನ್ನು ಆಶೀರ್ವದಿಸಿ ಬಲಪಡಿಸುವಂತ ದೇವ್ರ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ. ಸ್ಯಾ ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ಇವ್ರಿಗೆ ವಾಗ್ದಾನ ಒಂದೊಂದು ಕುಟುಂಬದಲ್ಲಿ ಆಶ್ರಯಿಸು ಬಲಪಡಿಸುವಂತ ದೇವರು ನೀವಾಗಿರಿ ತಂದೆ. ಇಷ್ಟು ದಿನಮಾನಗಳೆಲ್ಲ ತಂದೆ ಯಾವುದೊಂದು ಸಮಯದಲ್ಲಿ ಯಾವುದೊಂದು ವಿಷಯದಲ್ಲಿ ತಂದೆ ಎಲ್ಲವನ್ನು ವ್ಯರ್ಥ ಆಗಿ ಹೋಗುವಂತೆ ನಾವು ಜೀವಿಸುವ ಜೀವಿಸ್ತಿರ್ಬೋದು ಪ್ರಿಯ ತಂದೆ ದೇವರೇ. ಆದರೆ ನಾವು ಈ ಮುಂದಿನ ಮುಂಜಾನೆ ಸಮಯ ತಂದೆ ನೀವು ವಾಗ್ದಾನ ಮಾಡ್ತಿದ್ರು ಪ್ರಭಾ, ನೀವು ಯಾವೆಲ್ಲವನ್ನು ಸಮಯ ವ್ಯರ್ಥ ಮಾಡಿಕೊಳ್ಳದೆ ಅದು ಒಳ್ಳೆಯದೆಂಬ ಉಪಯೋಗಿಸ್ರಿ. ಅದೇ ರೀತಿಯಾಗಿ ನೀವು ಎಲ್ಲ ಜ್ಞಾನಹೀನರಾಗಿ ಜೀವಿಸ್ಬಿಟ್ಟು ಜ್ಞಾನವಂತರಾಗಿ ನೀವು ಜೀವಿಸ್ರಿ ಎಂಬುದಾಗಿ ತಂದೆ ಅದ್ಭುತ ರೀತಿಯಾಗಿ ನೀವು ವಾಗ್ದಾನ ಮಾಡಿರಪ್ಪ. ಎಲ್ಲರೂ ಕುಟುಂಬದಲ್ಲಿ ತಂದೆ ಎಲ್ಲರೂ ಒಳ್ಳೆ ಜ್ಞಾನಿ ಮಕ್ಕಳಾಗಿ ನಿನ್ನ ಮಾರ್ಗದಲ್ಲಿ ನಡೆಯುವಂತೆ ಸಹಾಯ ಮಾಡ್ರಿ. ಈ ಮುಂಜಾನೆ ಸಮಯ ಎಷ್ಟು ಜನ ವಾಗ್ದಾನ ಕೇಳ್ತಾರಪ್ಪ, ಈ ವಾಗ್ದಾನ ಒಂದು ಕುಟುಂಬದಲ್ಲಿ ತಂದಿ ನೀವೇ ಆಶ್ರಯಿಸಿ ಬಲಪಡಿಸುವಂತ ದೇವ್ರು ನೀವಾಗಿರಿ ತಂದಿ. ಮುಂಜಾನೆ ಸಮಯ ಪ್ರಾರ್ಥನೆ ವಿಜ್ಞಾಪನೆಗಳು ನಜರೇತಿನ ಯೇಸು ಕ್ರಿಸ್ತನಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್.